ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಗೋಲ್ಮಾಲ್ ತನಿಖೆಗೆ ಗಡಾದ ಒತ್ತಾಯ. ಬೆಳಗಾವಿ ಜಿಲ್ಲೆಯ ಸಮಾಜ ಕಲ್ಯಾಣ ಇಲಾಖೆಯ 39 ವಿವಿಧ ವಸತಿ ಶಾಲೆಗಳಲ್ಲಿ ವಿದ್ಯಾರ್ಥಿಗಳು ಪರೀಕ್ಷೆಯಲ್ಲಿ ಬರೆದ ಅಂಕಗಳನ್ನು ಮತ್ತು ಜಾತಿವಾರು ವರ್ಗಗಳನ್ನು ಲೆಕ್ಕಿಸದೆ ವಸತಿ ಶಾಲೆಗಳಲ್ಲಿ ಸರ್ಕಾರದ ನಿಯಮಗಳನ್ನು ಮೀರಿ ಹೆಚ್ಚುವರಿಯಾಗಿ 141 ವಿದ್ಯಾರ್ಥಿಗಳಿಗೆ ನಿಯಮ ಬಾಹಿರವಾಗಿ ಪ್ರವೇಶ ಕಲ್ಪಿಸುವುದರ ಮೂಲಕ ಬೆಳಗಾವಿ ಸಮಾಜ ಕಲ್ಯಾಣ ಇಲಾಖೆಯ ಜಂಟಿ ನಿರ್ದೇಶಕರ ಮೇಲೆ ಸೂಕ್ತ ತನಿಖೆ ನಡೆಸುವಂತೆ ಭೀಮಪ್ಪ ಗಡಾದ್ ಒತ್ತಾಯಿಸಿದ್ದಾರೆ. ಗುರುವಾರ ನಗರದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದರು.
ಈ ಸಮಾಜ ಕಲ್ಯಾಣ ಇಲಾಖೆಯ ವಿವಿಧ ವಸತಿ ಶಾಲೆಗಳಲ್ಲಿ ಪ್ರವೇಶ ನೀಡುವ ಸಮಯದಲ್ಲಿ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಿಂದ ಸಾಮಾನ್ಯ ಪರೀಕ್ಷೆ ನಡೆಸಿ ವಿದ್ಯಾರ್ಥಿಗಳಿಗೆ ಪ್ರವೇಶ ಕಲ್ಪಿಸಲಾಗ್ತಾ ಇದೆ. ಆದರೆ ಇಲ್ಲಿ ಏನಾಗಿದೆ, ಬೆಳಗಾವಿಯಲ್ಲಿ ಈ ಖಾಲಿ ಉಳಿದಂತ ಹುದ್ದೆಗಳನ್ನು ತುಂಬುವಾಗ ಇವ್ರು ಏನ್ ಮಾಡಿದ್ದಾರೆ ಅಂದ್ರೆ, ನಿಯಮಗಳನ್ನು ಮೀರಿ 39 ವಸತಿ ಶಾಲೆಗಳಲ್ಲಿ ಸುಮಾರು 141 ವಿದ್ಯಾರ್ಥಿಗಳ ನಿಯಮ ಬಾಹಿರವಾಗಿ ಹಣ ತಿಂದಿಕೆ ತಗೊಂಡಿದ್ದಾರೆ. ಶಿಫಾರಸು ಪತ್ರಗಳ ಜೊತೆಗೆ ಒಂದು ವಿದ್ಯಾರ್ಥಿಯಿಂದ 40ರಿಂದ 50,000 ರೂಪಾಯಿ ಹಣ ತಿಂದಿದ್ದಾರೆ. ನಾನು ಸರ್ಕಾರಕ್ಕೆ ಒಂದು ದೂರು ಕೊಟ್ಟಿದ್ದೆ. ಆದ ದೂರನ್ನು ಆಧರಿಸಿ ನಾಗರಿಕ ಹಕ್ಕು ಜಾರಿ ನಿರ್ದೇಶನಾಲಯ ಬೆಂಗಳೂರು IGP ಅವರು ಮತ್ತು ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘದ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಇವತ್ತು ಸರ್ಕಾರಕ್ಕೆ ವರದಿ ಕೊಟ್ಟಿದ್ದಾರೆ. ಬೆಳಗಾವಿಯ ಜಂಟಿ ನಿರ್ದೇಶಕರಾದಂಥ ಬಬಲಿ ಅವರು ಹಾಗೂ ಜಿಲ್ಲಾ ಪರಿಶಿಷ್ಟ ವರ್ಗಗಳ ಕಲ್ಯಾಣ ಅಧಿಕಾರಿಗಳಾದ ಕುರಿ ಹುಲಿ ಅವರು ಇವರು ಕರ್ತವ್ಯ ಲೋಪ ಎಸಗಿ ನಿಯಮ ಬಾಹಿರವಾಗಿ ವಿದ್ಯಾರ್ಥಿಗಳಿಗೆ ಪ್ರವೇಶ ಕೊಟ್ಟಿದ್ರಿಂದ ಇವ್ರನ್ನ ಇಲಾಖಾ ವಿಚಾರಣೆಗೆ ಒಳಪಡಿಸಬೇಕು, ಇವ್ರ ಮ್ಯಾಗ ಕಾನೂನು ರೀತಿ ಕ್ರಮ ತಗೋಬೇಕಂತ ಹೇಳಿ ವರದಿ ಕೊಟ್ಟಿದ್ದಾರೆ. ನಾ ಸರ್ಕಾರಕ್ಕೆ ಏನು ಮನವಿ ಮಾಡಿದನಪ್ಪ ಅಂದ್ರ, ಇವ್ರ ಸೇವೆಯಲ್ಲಿ ಇದ್ಕೊಂಡೇ ಇಲಾಖಾ ವಿಚಾರಣೆ ಮಾಡಿದ್ರೆ ಸಾಕ್ಷಿಗಳನ್ನ ನಾಶ ಮಾಡಬಹುದು, ದಾಖಲೆಗಳನ್ನ ತಿರುಚಬಹುದು. ಕಾರಣ ಇವ್ರ ಸೇವೆಯಿಂದ ಅಮಾನತ್ ಮಾಡಿ ಇವ್ರ ಮ್ಯಾಗ ಕ್ರಮ ತಗೋಬೇಕು, ಇಲಾಖೆ ವಿಚಾರಣೆ ಮಾಡ್ಬೇಕಂತ ವರದಿ ಒಂದು ಮನವಿ ಕೊಟ್ಟಿದ್ದೀನಿ. ಜೊತೆಗೆ ಈ ಮುರಾರಿ ಶಾಲೆಗಳಿರ್ತಕ್ಕಂಥ ಮಕ್ಕಳ ಸಂಖ್ಯಾಬಲವನ್ನು ಕೂಡ ಹೆಚ್ಚು ಮಾಡ್ಬೇಕಂತ ಸರ್ಕಾರಕ್ಕೆ ವಿನಂತಿಸಿಕೊಂಡಿದ್ದೇನೆ. ಭೀಮಪ್ಪ ಗಡ, ಮಾಹಿತಿ ಹಕ್ಕು ಕಾರ್ಯಕರ್ತ, ಮೂಡಲಗಿ.